ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ಸಾವಜಿ ಸ್ಪೆಷಲ್ ಆಗಿರೋಂಥ ಚರ್ಕು ಚಪಾತಿ ಮಾಡೋದನ್ನು ಹೇಳ್ಕೊಡಾಕತ್ತೇನ್ರಿ. ಚರ್ಕು ಅಂದ್ರೆ ಮತ್ತೇನಿಲ್ಲ, ಖಾರಕ್ಕೆ ನಾವು ಚರ್ಕು ಅಂತ ಅಂತೇವ್ರಿ. ಅದರದ್ದು ಚಪಾತಿ ಮಾಡೋದನ್ನು ಹೇಳ್ಕೊಡ್ತೇನ್ರಿ ಇವತ್ತು. ಈಗ ಚರ್ಕು ಚಪಾತಿ ಮಾಡಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಚಪಾತಿ ಹಿಟ್ಟು ನಾದಿಟ್ಟಿದ್ದು ಚಪಾತಿ ಹಿಟ್ರಿ. ಇದು ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಎಣ್ಣೆ ಬೇಕ್ರಿ, ಮತ್ತು ಸ್ವಲ್ಪ ಉಪ್ಪು ಬೇಕ್ರಿ. ಆಮೇಲೆ ಅರ್ಶಿಣ ಪುಡಿ ರೀ, ಸ್ವಲ್ಪ ಇದ್ರೂ ಓಕೆ, ಇಲ್ಲಾಂದ್ರೂ ನಡಿತೈತಿ. ಆಮೇಲೆ ಖಾರ ಪುಡಿ ಬೇಕ್ರಿ. ಮತ್ತು ಇದು ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಜಜ್ಜಿ ಇಟ್ಕೊಂಡೇನ್ರಿ ಇದು. ಬರ್ರಿ ಚಪಾತಿ ಹೆಂಗೆ ಮಾಡೋದು ನೋಡೋಣ. ಈಗ ಗ್ಯಾಸ್ ಮೇಲೆ ತವೆ ಇಟ್ಟೇನ್ರಿ. ಇದು ಚಪಾತಿ ಒಂದು ಚಪಾತಿ ಆಗುವಷ್ಟು ಹಿಟ್ಟು ತೊಗೊಂಡೇನ್ರಿ. ಈಗ ಅದನ್ನು ಸ್ವಲ್ಪ ಲಟ್ಟಿಸ್ಕೊತೀನಿ. ಈಗ ಇಷ್ಟು ಲಟ್ಟಿಸ್ಕೋಬೇಕು. ಇದ್ರೊಳಗೆ ರೀ ಒಂದು ಚಮಚೆ ಖಾರ ಪುಡಿ ಹಾಕ್ಕೊಂತೇನೆ ರೀ. ಉಪ್ಪು ಹಾಕ್ಕೊಂತ ಅದ್ರಾಗ ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ಈಗ ಅದ್ರಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂತೇನೆ ರೀ. ಈಗ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಜಜ್ಜಿ ಇಟ್ಕೊಂಡಿದ್ನೆಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂತೇನೆ ರೀ. ಈಗ ಮಿಕ್ಸ್ ಮಾಡಾಕ ಅದನ್ನೆಲ್ಲ ಮಿಕ್ಸ್ ಮಾಡಾಕ ಸ್ವಲ್ಪ ಎಣ್ಣೆ ಹಾಕ್ಕೊಂತೇನೆ ರೀ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚಪಾತಿಗೆಲ್ಲ ಹಿಂಗೆ ಒರೆಸ್ಕೋಬೇಕ್ರಿ ಇದು. ಆಮೇಲೆ ಇದನ್ನು ಈ ಥರ ತಗೊಂಡು ಹಿಂಗೆ ಮಡಚ್ಬೇಕ್ರಿ. ಇಲ್ಲೆಲ್ಲ ಸೈಡ್ ಬಂದಿದ್ದು ಖಾರ ಪುಡಿ ಎಲ್ಲ ಹಚ್ಬೇಕ್ರಿ. ಅದು ಹೊರಗೆ ಬಂದಿದ್ದು ಎಲ್ಲ ಹಚ್ಚಿ ಈಗ ಇದನ್ನು ತಗೊಂಡು ಹಿಂಗೆ ಮಡಚ್ಕೋಬೇಕ್ರಿ. ಈಗ ಹಿಟ್ಟೊಳಗೆ ಇದನ್ನು ಹಿಂಗೆ ಅದ್ಬೇಕ್ರಿ. ಈಗ ಇದನ್ನು ಲಟ್ಟಿಸ್ಕೊಂತೇನ್ರಿ. ಇದನ್ನು ಸ್ವಲ್ಪ ಎಲ್ಲೆಲ್ಲಿ ದಪ್ಪ ಅನ್ಸುತ್ತ ಅಲ್ಲೆಲ್ಲ ಚಂದಗ ತಿಡ್ಕೋಬೇಕ್ರಿ. ಈಗ ತವಾ ಕಾದೈತ್ರಿ, ಸ್ವಲ್ಪ ಎಣ್ಣೆ ಹಾಕ್ತೇನ್ರಿ ತವೆ ಮೇಲೆ. ಚಪಾತಿ ತಗೊಂತೀನಿ, ಇದನ್ನ ತವೆ ಮೇಲೆ ಹಾಕ್ತೇನ್ರಿ. ಈಗ ಎಣ್ಣೆ ತಗೊಂಡು ಹಿಂಗೆ ಸ್ವಲ್ಪ ಚಮಚ ಒಳಗೆ ತಗೊಂಡ್ರಿ ಇದ್ರ ಸುತ್ತರ್ದ ಹಾಕ್ಬೇಕ್ರಿ. ಇದನ್ನ ಬ್ರೇಕ್ಫಾಸ್ಟಿಗೆ, ಹುಡುಗರಿಗೆ ಡಬ್ಬಿ ಕಟ್ಟಾಕ ಮಾಡ್ಕೊಡಾಕನು ಚಲೋ ಇರ್ತೈತ್ರಿ. Normal chapati daily daily normal chapati ಮಾಡೋಕ್ಕಿಂತ ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡ್ರಿ. ಚಂದಗ ಚಮಚೆಯಿಂದ ಬೇಯಿಸ್ಕೋಬೇಕ್ರಿ. ಇದನ್ನ ನಾವು ಚಾ ಜೊತೆನೂ ತಿಂತೇವ್ರಿ ಚರ್ಕು ಚಪಾತಿ. ಮತ್ತ ಇದ್ರ ಜೊತೆ ತುಪ್ಪ ಹಚ್ಕೊಂಡ್ ತಿಂದ್ರೂ ಭಾಳ ಟೇಸ್ಟ್ ಅನಿಸ್ತೈತ್ರಿ. ಹಿಂಗ ಚಪಾತಿ ಲಟ್ಟಿಸ್ಬೇಕ್ರಿ ಗರ ಗರ ಅಂತೇಳಿ. ಆಮೇಲೆ ಎಲ್ಲೆಲ್ಲಿ ದಪ್ಪ ಅನ್ಸುತ್ತ ಅಲ್ಲೆಲ್ಲ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ಹಿಂಗ ಲಟ್ಟಿಸ್ಕೊಂಡ್ರ ಮಸ್ತ್ ಅನಸ್ತಾವ್ರಿ ಚಪಾತಿ. ನಾವು ಮನ್ಯಾಗ ಯಾವಾಗರ ನಾಷ್ಟ ಮಾಡಾಕ ಏನೋ ಅವಲಕ್ಕಿ ಉಪ್ಪಿಟ್ಟು ಅದೆಲ್ಲ ಬ್ಯಾಸರ ಆದಾಗ್ರಿ ಪಟ್ ಅಂತೇಳಿ ನಮಗೆ ನೆನಪಾಗೋದು ಚರ್ಕು ಚಪಾತಿ ರೀ. ಅದನ್ನ ಚರ್ಕು ಚಪಾತಿ ಮಾಡ್ಕೊಂತೇವಿ, ಚಾ ಮಾಡ್ಕೊಂತೇವ್ರಿ, ಚಾ ಚಪಾತಿ ತಿಂತೇವ್ರಿ. ಭಾಳ ಮಸ್ತ್ ಅನಸ್ತೈತ್ರಿ ತಿನ್ನಾಕ. ನಮ್ಮ ಹುಡುಗರು ಭಾಳ ಪ್ರೀತಿಯಿಂದ ತಿಂತಾವ್ರಿ ಚರ್ಕು ಚಪಾತಿ. ನೀವು ಮನ್ಯಾಗ ಮಾಡ್ಕೊಡ್ರಿ, ಡಿಫ್ರೆಂಟ್ ಅನಸ್ತೈತಿ ಮನ್ಯಾನವ್ರಿಗೂನು. ಅದ್ರಾಗ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕೋದ್ರಿಂದ ಅದ್ರದ್ದೊಂದು ಫ್ಲೇವರ್ ಬೇರೆ ಅನಸ್ತೈತಿ, ಘಮ ಘಮ ಅನಸ್ತೈತ್ರಿ. ಜೀರಿಗೆದ ಬೆಳ್ಳುಳ್ಳಿದ ಗಾರ್ಲಿಕ್ ಚಪಾತಿ ತಿಂತೇವಲ್ಲ ಆ ಥರ ಫೀಲ್ ಆಗ್ತೈತ್ರಿ ಅದು ಚಪಾತಿದ.
ನೋಡ್ರಿ, ಚಪಾತಿ ರೆಡಿ ಆಗೈತ್ರಿ. ಭಾಳ ಟೈಮ್ ತಗೊಳಲ್ಲ ಮಾಡಾಕ. ಅದು ಬೇಕು ಇದು ಬೇಕು ಅಂತೇನಿಲ್ಲ. ಮನೆ ಇದ್ರ ಜೊತೆ ಪಲ್ಯ ಹಚ್ಕೋಬೇಕಂತನೂ ಏನಿಲ್ಲ. ಮೊಸರಿದ್ರೂ ಚಲೋ ಅನಿಸ್ತೈತ್ರಿ, ಸಾಸ್ ಇದ್ರೂ ಚಲೋ ಅನಿಸ್ತೈತಿ. ಎಲ್ಲದರ ಜೊತೆ ಇದು ಚಪಾತಿ ಮ್ಯಾಚ್ ಆಗ್ತೈತಿ, ತಿನ್ನಾಕೂ ಟೇಸ್ಟ್ ಅನಿಸ್ತೈತಿ. ಖಾರ ಪುಡಿ ಇದ್ರ ಸಾಕು. ಚಪಾತಿ ಇಟ್ಟು ಚಪಾತಿ ಒಳಗೆ ಸ್ವಲ್ಪ ಖಾರ ಪುಡಿ ಉಪ್ಪು ತುಂಬಿ ಮಾಡ್ಕೊಂಡ್ಬಿಟ್ರೆ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತೈತ್ರಿ ನಿಮ್ದು. ನೋಡ್ರಿ, ಈಗ ಚರ್ಕು ಚಪಾತಿ ಜೊತೆ ನಾನು ತುಪ್ಪ ಹಚ್ಕೊಂಡು ತಿನ್ನಾಕತ್ತೇನ್ರಿ. ಈಗ ಚರ್ಕು ಚಪಾತಿ ರೆಡಿ ಆಗೈತ್ರಿ. ಹೆಂಗಾಗೈತಿ ನೋಡೋಣ ಬರ್ರಿ. ಸೂಪರ್ ಆಗೈತ್ರಿ. ಇಂಥವ ಈಸಿ ಈಸಿ ರೆಸಿಪಿಗಾಗಿರಿ ನಮ್ದು Lucky Shruti YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಪಾತಿ ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you.